ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel Ashaloka. ಇವತ್ತು ಶುಕ್ರವಾರ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿನ ತಿಂಡಿಗೋಸ್ಕರ ಒಂದು ಹೆಲ್ದಿಯಾಗಿರೋ ತರಕಾರಿ ಮತ್ತು ಸೊಪ್ಪುಗಳನ್ನು ಹಾಕಿ ಮಾಡೋ ಅಂಥ ರಾಗಿ ರೊಟ್ಟಿ ರೆಸಿಪಿನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ.
ಆ ರೆಸಿಪೀಸ್ ಕೂಡ ಈ ಒಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವು ಮೊದಲನೇ ಸಾರಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾಗೆಯೇ ನಾನು ನನ್ನ ವ್ಲಾಗ್ಗಳಲ್ಲಿ ಇನ್ನೂ ತುಂಬ ಕ್ರಿಯೇಟಿವ್ ಆಗಿರೋ ಟಾಪಿಕ್ಗಳನ್ನು ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಗೊತ್ತಿರೋ ಅಂಥ ಕ್ರಿಯೇಟಿವಿಟಿಗಳನ್ನು ಇದಕ್ಕೆ ಆ್ಯಡ್ ಮಾಡಬೇಕು ಅಂತ ಇದ್ದೀನಿ. ನಿಮಗೆ ಯಾವುದಾದ್ರೂ ಐಡಿಯಾಗಳು ಇದ್ದರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಸೀರೆಗೆ ಕುಚ್ಚು ಕಟ್ಟೋ ಅಂಥದ್ದು, ಡ್ರೆಸ್ ಮತ್ತು ಬ್ಲೌಸ್ಗಳ ಕಟಿಂಗ್ ಮತ್ತು ಸ್ಟಿಚಿಂಗ್ ಐಡಿಯಾಸ್, ಮನೆ cleaning ಟಿಪ್ಸ್ ಮತ್ತು ಐಡಿಯಾಸ್, ಸಮಯದ ಸದುಪಯೋಗ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೂ ತುಂಬ ಒಳ್ಳೆಯದು ಅಂದರೆ ನಿಮ್ಮ ಮನೇಲಿರೋ ಕಡಿಮೆ ಸ್ಪೇಸಲ್ಲಿ ನೀವು ಗಾರ್ಡನಿಂಗ್, ಹೂವು ಅಥವಾ ಸೊಪ್ಪು ತರಕಾರಿಗಳು, ಶೋ ಗಿಡಗಳು ಅಂದರೆ ಮನಿ ಪ್ಲಾಂಟ್ ಅಥವಾ ಸ್ನೇಕ್ ಪ್ಲಾಂಟ್ನಂತಹ ಗಿಡಗಳು, ಮನೇಲಿ ನೀವು ಪೂಜೆಗೆ ಬೇಕಾದಂತಹ ದಿನನಿತ್ಯಕ್ಕೆ ಬಳಸೋ ಅಂತಹ ಪುದೀನ, ಕೊತ್ತಂಬರಿ ಅಥವಾ ಈ ಥರ ಹೂಗಳನ್ನು ಬಳಸೋ ಐಡಿಯಾಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ನಾನು ಬೆಳೆಸಿರೋ ಅಂಥ ಗಿಡಗಳನ್ನ ಇನ್ಮೇಲೆ ದಿನಕ್ಕೆ ಒಂದೊಂದು ರೀತಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ನಮ್ಮನೆ ಕಣಗಲೆ ಗಿಡ ಮತ್ತು ಏಳು ಸುತ್ತಿನ ಮಲ್ಲಿಗೆ. ಇದು ನೋಡಿ, ಸಮ್ಮರ್ ಮುಗಿತಾ ಬಂದರೂ ಎಷ್ಟೊಂದು ಮೊಗ್ಗಿದೆ ಅಂತ. ಇದನ್ನು ಬೆಳ್ಸೋಕ್ಕೆ ಅಂತ ಸ್ಪೆಷಲ್ ವಿಧಾನ ಇದೆ. ಅದನ್ನು ನಾನು ನೆಕ್ಸ್ಟ್ ನಾಳೆ ಅಥವಾ ನಾಳಿದ್ದಿನ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ತುಂಬಾ ಮೊಗ್ಗುಗಳಿದೆ. ಇವತ್ತು ಆಲ್ಮೋಸ್ಟ್ 16ರಿಂದ 17 ಅಷ್ಟು ಹೂವನ್ನ ಬಿಟ್ಟಿತ್ತು. ನಾನು ಅದನ್ನು ಕಿತ್ಕೊಂಡು ಪೂಜೆಗೆ ರೆಡಿ ಮಾಡ್ಕೋತಿದ್ದೀನಿ. ಮೊದಲಿಗೆ ನಾವು ಚಟ್ನಿ ರುಬ್ಕೊಳ್ಳೋಣ. ಚಟ್ನಿ ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿ. ನಾನು ತೆಂಗಿನಕಾಯಿನ ಯಾವಾಗಲೂ ತುರಿದೇ ಹಾಕೋತೀನಿ, ಯಾಕಂದರೆ ತೆಂಗಿನಕಾಯಿ ಪೀಸ್ ಮಾಡಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋಲ್ಲ. ಅದಕ್ಕಾಗಿ ನಾನು ತೆಂಗಿನಕಾಯಿನ ಯಾವಾಗಲೂ ತುರಿದು ಹಾಕೋತೀನಿ. ಫ್ರಿಜ್ಜಲ್ಲಿ ಕೂಡ ನಾನು ಸ್ಟೋರ್ ಮಾಡಲ್ಲ. ನಂತರ 2 ಮೆಣಸಿನ್ಕಾಯಿ, ಅರ್ಧ ಇಂಚಷ್ಟು ಶುಂಠಿನ ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 2 ಎಸ್ಳು ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. 2-3 ದಳ ಬೆಳ್ಳುಳ್ಳಿಯನ್ನು ಕೂಡ ಇಲ್ಲಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕಿದ್ರೆ ಚಟ್ನಿ ತುಂಬ ಟೇಸ್ಟ್ ಕೊಡುತ್ತೆ. ಕಾಯಿ ಚಟ್ನಿಗೆ ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಮೇಯ್ನ್ ಅಟ್ರಾಕ್ಷನ್ ಕೂಡ ಆಗಿರುತ್ತೆ. ನಂತರ ಇದಕ್ಕೆ ಸ್ವಲ್ಪ ಹುರ್ಗಡ್ಲೆ ತಿಕ್ನೆಸ್ಗೋಸ್ಕರ ಹಾಕೋದು. ಹುರ್ಗಡ್ಲೆ ಹಾಕಿದ್ರೆ ಕಾಯಿ ಚಟ್ನಿ ಟೆಕ್ಸ್ಚರ್ ಬರುತ್ತೆ. ಅದಕ್ಕೋಸ್ಕರ ಹುರ್ಗಡ್ಲೆ ಇಲ್ಲಿ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಕೂಡ ಆಗಿರುತ್ತೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರುಬ್ಬಿದರೆ ಕಾಯಿ ಚಟ್ನಿ ರೆಡಿಯಾಗುತ್ತೆ.
ರಾಗಿ ರೊಟ್ಟಿ ಮಾಡೋದಕ್ಕೋಸ್ಕರ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಸ್ವಲ್ಪ ಕಾಯಿ ತುರಿ ಕಟ್ ಮಾಡಿ ಕೂಡ ಹಾಕೋಬೋದು, ಸ್ವಲ್ಪ ಈರುಳ್ಳಿ ಹೂವು, ಸಣ್ಣದಾಗಿ ಹೆಚ್ಚಿಟ್ಟಿರೋ ಅಂಥ 1 ಕಪ್ ಈರುಳ್ಳಿ, ಅರ್ಧ ಕಪ್ಪಷ್ಟು ಕ್ಯಾರೆಟ್ ತುರಿ, 2 ಸಣ್ಣದಾಗಿ ಹೆಚ್ಚಿರೋ ಮೆಣಸಿನ್ಕಾಯಿ, ಹಿಂದಿನ ರಾತ್ರಿಯೇ ನೆನೆ ಹಾಕಿಟ್ಟಿರೋ ಅಂಥ ಕಡಲೆಬೇಳೆ. ನೀವು ಒಂದು 2ರಿಂದ 3 ಅವರ್ ಕೂಡ ಇದನ್ನು ತಣ್ಣೀರಲ್ಲಿ ನೆನೆಸಿಟ್ಕೋಬೋದು. ಇನ್ಸ್ಟಂಟಾಗಿ ನೀವು ಪ್ಲ್ಯಾನ್ ಮಾಡಿದ್ರೆ ಅದನ್ನು ಬಿಸಿನೀರಲ್ಲಿ ಒಂದು ಹಾಫ್ ಆನ್ ಅವರ್ ಕುದಿಸಿದ್ರೆ ಸಾಕಾಗುತ್ತೆ. ನಂತರ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. 1 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ಹಾಕ್ತಿದ್ದೀನಿ, ಬಿಳಿ ಎಳ್ಳನ್ನು. ಬಿಳಿ ಎಳ್ಳು ಅದು ರೊಟ್ಟಿಗೆ ಯಾವುದೇ ಆಗಲಿ ನೀವು ಎಳ್ಳನ್ನು ಮಿಕ್ಸ್ ಮಾಡಿದ್ರೆ ಅದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಂತರ ಇದು ರಾಗಿ ರೊಟ್ಟಿ ಆಗಿರೋದ್ರಿಂದ 2.5 ಕಪ್ಪಷ್ಟು ಎಷ್ಟು ಮಸಾಲೆಗಳನ್ನು ನಾವು ಹಾಕಿದ್ದೀವಿ ಅದೇ ಕ್ವಾಂಟಿಟಿಯಲ್ಲಿ ನಾನು ರಾಗಿ ಹಿಟ್ಟನ್ನು ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಕಪ್ಪಷ್ಟು ಗೋಧಿ ಹಿಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೋತಿದ್ದೀನಿ. ರೊಟ್ಟಿ ನಾವು ನೀಟಾಗಿ ಬರಬೇಕಲ್ವ, ಅದು ಕಲ್ಲಿಂದ ಎದ್ದೇಳಬೇಕು ಅಂದರೆ ನಾವು ಅದಕ್ಕೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಲೇಬೇಕು. ನಂತರ ಈ ರೀತಿ ನಾನು ಚೆನ್ನಾಗಿ ಕೈಯಿಂದ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋತಾ ಇದ್ದೀನಿ. ಆದರೆ ಇದನ್ನು ಹೆಂಚಿನ ಮೇಲೆ ಅಥವಾ ಒಂದು ಬಟ್ಟೆಯಲ್ಲಿ ಅಥವಾ ಬಟರ್ ಪೇಪರಲ್ಲಿ ಇದನ್ನು ಚೆನ್ನಾಗಿ ತಟ್ಟಿ ಹಾಕಿದ್ರೇ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ಅದನ್ನು ಪ್ರೆಸ್ಸಲ್ಲಿ ಅಥವಾ ಅದನ್ನು ಮಣೆಯಲ್ಲಿ ಒತ್ಕೊಂಡು ಲಟ್ಟಿಸಿ ಹಾಕಿದ್ರೆ ಅಷ್ಟು ಟೇಸ್ಟ್ ಇರೋಲ್ಲ. ಮಸಾಲೆ ಇರೋದ್ರಿಂದ ಇದನ್ನು ಲಟ್ಸೋಕ್ಕೆ ಕೂಡ ತುಂಬ ಕಷ್ಟ ಆಗುತ್ತೆ. ನಂತರ ಸ್ಟವ್ ಮೇಲೆ ದೋಸೆ ಹೆಂಚನ್ನು ಇಟ್ಟು ಸಣ್ಣ ಉರಿಯಲ್ಲಿ ಸ್ಟವ್ನ ಆನ್ ಮಾಡಿ ನಾನು ಈ ಥರ ಫಸ್ಟು ರೊಟ್ಟಿನ ಹೆಂಚು ಮೇಲೇ ತಟ್ಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ಕಟ್ಟಿ ಸ್ವಲ್ಪ ಸ್ವಲ್ಪ ನೀರನ್ನು ಅದ್ಕೊಂಡು ನಾವು ಈ ಥರ ಅದನ್ನು ಎಷ್ಟು ಬೇಕೋ ಅಷ್ಟು ಅಳತೆಗೆ ಅಗಲಕ್ಕೆ ತೆಳುವಾಗಿ ತಟ್ಕೊಂಡ್ರೆ ಈವ್ನಿಂಗ್ ಆದ್ರೂ ನೀಟಾಗಿ ಸಾಫ್ಟಾಗಿ ರೊಟ್ಟಿ ಇರುತ್ತೆ, ಗಟ್ಟಿ ಕೂಡ ಆಗಲ್ಲ. ತಣ್ಣೀರನ್ನು ಹಾಕಿ ಇಲ್ಲಿ ಈ ಥರ ತಟ್ಕೋತಾ ಇದ್ದೀನಿ. ಇದು ಬೇಯ್ತಿದ್ದ ಹಾಗೆ ಕೆಳಗಡೆ ಒಂದು ಬಟ್ಟೆನ ಹಾಕ್ಕೊಂಡು, ಒದ್ದೆ ಬಟ್ಟೆನ, ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ನೀರನ್ನು ಅದ್ಕೊಂಡೇನೆ ನಾನು ಇನ್ನೊಂದು ರೊಟ್ಟಿನ ತಟ್ಕೊಂಡು ಅದನ್ನು ಒಲೆ ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಅದನ್ನು ಉಲ್ಟಾ ಮಾಡಿ ಇಟ್ಮೇಲೆ ಸ್ವಲ್ಪ ನೀರನ್ನು ಹಾಕಿದ್ರೆ ಈ ಥರ ನೀಟಾಗಿ ರೊಟ್ಟಿ ರೆಡಿಯಾಗುತ್ತೆ. ಇದನ್ನು ಒಂದು ಸೈಡು ಸ್ವಲ್ಪ ಡ್ರೈ ಆಗಿ ಬೇಯ್ತಿದ್ದ ಹಾಗೆ ಮೇಲ್ಗಡೆ ಭಾಗ ಪೂರ್ತಿ ಡ್ರೈ ಆಗ್ತಿದ್ದ ಹಾಗೆ ಇದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಸ್ಪ್ರಿಂಕಲ್ ಮಾಡಿದ್ರೆ ಸಾಕಾಗುತ್ತೆ. ಸ್ಪ್ರಿಂಕಲ್ ಮಾಡಿ ಅದು ಸ್ವಲ್ಪ ಶೈನಿಂಗ್ ಆಗ್ತಿದ್ದಂಗೆ ಇದನ್ನು ಉಲ್ಟಾ ಮಾಡಿದ್ರೆ ನೋಡಿ ಈ ರೀತಿ ಸೊಪ್ಪುಗಳು ಮತ್ತು ತರಕಾರಿಗಳಿಂದ ತುಂಬಿರೋ ಅಂಥ ಟೇಸ್ಟಿಯಾದ ರಾಗಿ ರೊಟ್ಟಿ ತಿನ್ನೋದಕ್ಕೆ ರೆಡಿಯಾಗಿರುತ್ತೆ. ಇದಕ್ಕೆ ಗುರೆಳ್ಳು ಚಟ್ನಿ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಇದು ಬೆಳಗಿನ ತಿಂಡಿಗೆ ಅಥವಾ ಸಂಜೆ ಸ್ನ್ಯಾಕ್ಸ್ಗೆ ದೊಡ್ಡವರು ಮತ್ತು ಮಕ್ಕಳಿಗೆ ತುಂಬ ಆರೋಗ್ಯಕರವಾದ ಅಡುಗೆ ಆಗಿರುತ್ತೆ. ಇದನ್ನು ನಾನಿಲ್ಲಿ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ಕೋತಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.